ಹಾಯ್, ಹಲೋ, ನಮಸ್ಕಾರ. As usual, this is Karthik from Mysuru. So ಇವತ್ತಿನ ಪ್ರಾವರ್ಬ ಏನಪ್ಪ ಅಂತ ಅಂದರೆ ಸ್ನೇಹಿತರೆ, ಮನುಷ್ಯ ಸಾಕು ಅನ್ನೋದನ್ನು ಊಟನ ಮಾತ್ರ, ಇನ್ನೆಲ್ಲವನ್ನು ಬೇಕು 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 ಅಂತಾನೆ ಅನ್ನೋದು. ಅದು ಒಳ್ಳೆ ರೀತಿ ಇರ್ಬೋದು, ಕೆಟ್ಟ ರೀತಿ ಇರ್ಬೋದು, ಬಟ್ ಊಟ ಮಾತ್ರ ಸಾಕು ಅನ್ನೋದು ಇದನ್ನು ತುಂಬ ಜನ ಯೋಚನೆ ಮಾಡಿರಲ್ಲ. ಸೊ ಇವತ್ತಿಂದ ಯೋಚನೆ ಮಾಡಿ, ನೀವು ಯಾವುದನ್ನು ಸಾಕು ಅಂತೀರಾ, ಏನಕ್ಕೆ ಸಾಕು ಅಂತೀರಾ, ಯೋಚನೆ ಮಾಡಿ. ಓದೋದಾ? ಬೇಕು ಬೇಕು ಬೇಕು, ಓದಬೇಕು, ಮೂರ್ನಾಲ್ಕು ಡಿಗ್ರಿ, ದುಡ್ಡು ಮಾಡಬೇಕು, ಲಂಚ ತಗೊಳ್ಬೇಕು, ಆಮೇಲೆ ಪ್ರಾಪರ್ಟಿ ಮಾಡಬೇಕು, ಒಡವೆ ಬೇಕು, ಆಸ್ತಿ ಬೇಕು, ಸೈಟ್ಗಳು ಬೇಕು, ಎಲ್ಲವನ್ನು ಬೇಕು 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 ಅನ್ನೋದೇ. ಆದರೆ ಫೈನಲಿ ನಾವು ಸಾಕು ಅನ್ನೋದು ನಮ್ಮ ಮನೇಲಾಗಿರ್ಬೋದು, ಹೋಟ್ಲಲ್ಲಾಗಿರ್ಬೋದು, ಏ ಸಾಕು ಕಣಮ್ಮ, ಸಾಕು ಕಣಮ್ಮ, ಸಾಕು ಕಣೆ, ಸಾಕು ಅನ್ನೋದು ನಾವು ತಿನ್ನೋ ಅನ್ನ ಮಾತ್ರ. ಅದು ಒಂದು ಹೊತ್ತೋ ಮೂರು ಹೊತ್ತೋ ಎರಡು ಹೊತ್ತೋ ಗೊತ್ತಿಲ್ಲ, ಆದರೆ ಆ ಸಾಕು ಅನ್ನೋ ಅನ್ನಕ್ಕೆ ಎಷ್ಟೆಲ್ಲ ನಾವು ದುಡಿಯೋದಕ್ಕೋಸ್ಕರ ಎಷ್ಟೆಲ್ಲ ಕತೆ ಕಟ್ತೀವಿ, ಎಷ್ಟೆಲ್ಲ ಭ್ರಷ್ಟಾಚಾರ ಮಾಡ್ತೀವಿ, ಎಷ್ಟೆಲ್ಲ ದುಡ್ಡು ಹೊಡಿತೀವಿ, ಎಷ್ಟೆಲ್ಲ ಅನ್ಯಾಯಗಳನ್ನ ಮಾಡ್ತೀವಿ. ಜಸ್ಟ್ ಸಾಕು ಅನ್ನೋದು ಊಟನ ಮಾತ್ರ, ಮಿಕ್ಕಿದೆಲ್ಲ ನಗಣ್ಯ. ಸೊ ಸಾಕು ಅನ್ನೋದು ಊಟ, ಮಿಕ್ಕಿದೆಲ್ಲ ನಗಣ್ಯ. ಇದೇ ರಿಯಲ್ ಲೈಫು ಸ್ನೇಹಿತರೆ. ಸೊ ಆದಷ್ಟು ಧರ್ಮವಾಗಿ ಬದುಕಿ. ಸಾಕು ಅನ್ನೋದನ್ನು ಊಟ ಮಾತ್ರ ರೀ, ಇನ್ನೆಲ್ಲವನ್ನೂ ಬೇಕು ಅಂತೀವಿ. ಅದೇ ನಮಗೆ ಫೈನಲಿ ಆತ್ಮತೃಪ್ತಿ ಕೊಡೋದು.